ನಮಸ್ಕಾರ, ನಾನು ಮನೋಜ್ ಆಲುಂಗಲ್, ಅಖಿಲ ಭಾರತ ಹಿಂದೂ ಮಹಾಸಭಾ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್. ಎಲ್ಲ ಹಿಂದೂ ಬಾಂಧವರಿಗೂ ಅಖಿಲ ಭಾರತ ಹಿಂದೂ ಮಹಾಸಭೆಗೆ ಸ್ವಾಗತ.
ಹಿಂದೂ ಮಹಾಸಭಾ ಪ್ರೋಗ್ರಾಮ್ ಮಾಡೋದು ಅದು ಎಲ್ಲರಿಗೂ ಗೊತ್ತಾಗಬೇಕು. ಎಲ್ಲ ಇದು ಡೊನೇಷನ್ ತಗೊಳ್ಳೋದಾಯ್ನಲ್ಲೂ ಮನೋಜ್ಗೋಸ್ಕರವೋ ಈ ಹಿಂದೂ ಮಹಾಸಭೆಯಲ್ಲಿ ಇಲ್ಲಿ ಇರಿക്കുന്ന ಕಮಿಟಿಗೋಸ್ಕರವೋ ಅಲ್ಲ, ಭಾರತ ಡೆವಲಪ್ಮೆಂಟಿನೋಸ್ಕರ ಅದು ಮಾಡುന്നത്, ಹಿಂದೂ ಜನತೆಗೋಸ್ಕರ ಮಾಡುന്നത്. ಅದು ಅದು ಗೊತ್ತಾಗಬೇಕು. ದೊಡ್ಡ ವಿಷಯ ಮಾತಾಡ್ಬೋದು, ಪಲರ ಫೇಸ್ ಅಲ್ಲಿ ಇಲ್ಲಿ ಹೋಗೋದು ನನಗೆ ಗೊತ್ತಾಯ್ತು ನನಗೆ. ಅದು ಬೇಡ, ನಿಂಗೆ ಇಂಟ್ರೆಸ್ಟ್ ಏನೋ ಮಾಡಿ. ಇಲ್ಲೇ ಯಾರಿಗೂ ಮಾಡೋಕ್ಕಾಗಲ್ಲ, ನಾನೇ ಸಿಂಗಲ್ ಆಗಿ ನಾನು ಮಾಡ್ತೀನಿ ಇದೆಲ್ಲ. ನಾನಿಪ್ಪ ತ್ರೀ ಅಂಡ್ ಹಾಫ್ ಇಯರ್ ಇಲ್ಲಿ ಬಂದ ಇಲ್ಲಿ ಬಂದ ನನಗೆ ಲ್ಯಾಂಗ್ವೇಜ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇದುವರೆಗೆ ಒನ್ ರುಪೀಸ್ ಡೊನೇಷನ್ ಯಾರೇನು ತಗೊಂಡಿಲ್ಲ ನಾನು. ನಾನೇ ಖರ್ಚು ಮಾಡಿ ನಾನೇ ಇದುವರೆಗೆ ಪ್ರೋಗ್ರಾಮ್ ಮಾಡಿದ್ದು. ಈ ಪ್ರೋಗ್ರಾಮ್ ಏನು ಮಾಡೋಕ್ಕಾಗೋದು ನೋಡಿ ನಾವು ಮಾಡೋಣ ಜೊತೆಲ್ಲ ಎಲ್ಲರೂ. ಕರೆಕ್ಟ್ ತಾನೆ?